ಬಂಧುಗಳೇ ನಮಸ್ಕಾರ. ನಾನು ಅಪ್ಪಾಸಾಹೇಬ್ ಬುಗಡೆ, ಠಗಿ ಪೀಡಿತ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ. ನನ್ನ ಎಲ್ಲ ಟಿ ಪಿ ಜೆ ಪಿ ಸಂಘಟನೆಯ ಪದಾಧಿಕಾರಿಗಳಿಗೆ ಮತ್ತು ಏಜೆಂಟ್ ಬಾಂಧವರಿಗೆ, ಗ್ರಾಹಕರಿಗೆ, ಎಲ್ಲ ಬಂದವರಿಗೂ ನಾನು ನಮಸ್ಕಾರ ತಿಳಿಸ್ತೀನಿ. ಬಂಧುಗಳೇ, ನಾನು ಇವತ್ತಿನ ದಿವಸ ವಿಡಿಯೋ ಮಾಡ್ತಾಯಿದ್ದೀನಿ. ಶನಿವಾರ ದಿವಸ ಹದಿನೆಂಟನೇ ತಾರೀಕು ಬಿಜಾಪುರದಿಂದ ಮಾಡ್ತಾಯಿದ್ದೀನಿ. ಬಂಧುಗಳೇ, ಸುಮಾರು ದಿವಸ ನಾವೆಲ್ಲರೂ ಹೋರಾಟದಲ್ಲಿ ಭಾಗಿಯಾಗಿದ್ದೀವಿ, ಹೋರಾಟ ಮಾಡ್ತಾನೇ ಇದ್ದೀವಿ. ಎಲ್ಲ ಜನ ನನಗೆ ಸಹಕಾರ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟದಿಂದ ಒಂದು ಆದೇಶ ಆಗಿತ್ತು, ಅದು ಕೂಡ ನಾವು ಸರ್ಕಾರ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳ ಆದೇಶ ಮಾಡಿದರು, ಅದು ಕೂಡ ಕೊಟ್ಟಿದ್ದೀವಿ. ಬಂಧುಗಳೇ, ಇವತ್ತಿನ ದಿವಸ ನನಗೊಂದು ಮನೆಗೆ ಲೆಟ್ರ್ ಬಂದಿದೆ. ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು ವಿಶೇಷ ಅಧಿಕಾರಿಗೆ ಒಂದು ಲೆಟ್ರ್ ಬರೆದಿದ್ದಾರೆ ಖಡಕ್ಕಾಗಿ. ಯಾಕೆ ಅಂತ ನಿಮ್ಗೆ ಗೊತ್ತಿದೆ. ಎರಡೂವರೆ ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ, ಮುಖ್ಯಮಂತ್ರಿಗಳು ಬೆನ್ನು ಬಿದ್ದಿದ್ದೀವಿ, ಸುಪ್ರೀಂ ಕೋರ್ಟಿಂದ ಆದೇಶ ತಂದಿದ್ದೀವಿ. ಅಧಿಕಾರಿಗಳು ಇನ್ನೇನು ಮಾಡ್ತಾರೆ? ಖಡಕ್ಕಾಗಿ ಲೆಟ್ರ್ ಬಂದು ಬರೆದಿದ್ದಾರೆ ಬಂಧುಗಳೇ. ಯಾವ ರೀತಿ ಅಂತಂದರೆ, ಮೂವತ್ತನೇ ತಾರೀಕು ಒಂದು ಮುಖ್ಯಮಂತ್ರಿಗಳಿಂದ ಆದೇಶ ಬಂದಿರುವಂಥ ಲೆಟ್ರ್ ಒಂದು ನಾವು ಜಾಯಿಂಟ್ ಮಾಡಿದ್ದೀವಿ. ಹಾಗೂ ನಾನು ಕೊಡೋಕ್ಕಿಂತ ಮುಂಚೆ ಅವರಿಗೊಂದು ಲೆಟ್ರ್ ಹೋಗಿದೆ, ಅದೇ ಲೆಟ್ರ್ ಪ್ರತಿ ಅವ್ರಿಗೆ ಹೋಗಿದೆ. ಚೀಫ್ ಸೆಕ್ರೆಟರಿ ಅವರು ಬರೆದಿದ್ದಾರೆ, ಚೀಫ್ ಸೆಕ್ರೆಟರಿ ಅವರು ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಿಗೆ ಕಳಿಸಿದ್ದಾರೆ. ಆ ಲೆಟ್ರ್ ಅವ್ರಿಗೆ ಮುಟ್ಟಿದೆ. ಅದಕ್ಕಿಂತ ಮುಂಚೆ ನಾವು ನಾನು ಮತ್ತು ಸುಭಾಷ್ ಗೌಡರು, ರೈತ ಮುಖಂಡರಾದಂಥ ಸುಭಾಷ್ ಗೌಡರು ಮತ್ತು ಮುನಿಯಪ್ಪ ಸರು, ನಮ್ಮ ಕೃಷ್ಣ ಎಸ್ ಎಂ ಕೃಷ್ಣ ಅವರು ರಾಮನಗರದವರು, ಆಮೇಲೆ ನಮ್ಮ ರಾಯಚೂರು ಜಿಲ್ಲಾಧ್ಯಕ್ಷರು, ಕೋಲಾರದವರು ಅನೇಕರು ಬಂದಿದ್ದರು. ಎಲ್ಲರೂ ಸೇರಿ ಹೋಗಿ ನಾವು ಕೃಷ್ಣ ಬೈರೇಗೌಡ್ರಿಗೆ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೀವಿ. ಕೃಷ್ಣ ಬೈರೇಗೌಡರಿಂದನೂ ಒಂದು ಲೆಟ್ರ್ ಹೋಗಿದೆ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಿಗೆ. ಕಂದಾಯ ಸಚಿವರೇ ಅವರೇ ಕೃಷ್ಣ ಬೈರೇಗೌಡರು, ಆದರೆ ಅವರ ಇಲಾಖೆಗೆ ಅವ್ರು ಕೊಟ್ಟಿದ್ದಾರೆ. ನಾವು ಹೋಗಿ ಭೇಟಿಯಾಗಿ ಮಾತಾಡಿದ ನಂತರ ನಾನು ಅದು ಪ್ರತಿ ಇದೆ ನನ್ನ ಹತ್ರ, ಅದನ್ನು ನೋಡ್ಕೊಂಡು ಅವ್ರು ಕೊಟ್ಟಿದ್ದಾರೆ. ಬಂಧುಗಳೇ, ಟೋಟಲಾಗಿ ಅದರಲ್ಲಿ ಮೆನ್ಷನ್ ಮಾಡಿದ್ದು ಏನಪ್ಪ ಅಂತಂದರೆ, ನಾವು ಸತತ ಎರಡು ತಿಂಗಳವರೆಗೂ ನಾವು ಜಿಲ್ಲಾಧ್ಯಕ್ಷ ಆಫೀಸು, ಜಿಲ್ಲಾಧಿಕಾರಿಗಳ ಆಫೀಸ್ ಮುಂದೆ ನಾವು ಸತ್ಯಾಗ್ರಹ ಮಾಡಿದ್ದೀವಿ, ಅದನ್ನು ಮೆನ್ಷನ್ ಮಾಡಿದ್ದೆ. ಕೂಡಲ ಸಂಗಮದಲ್ಲಿ ಒಂದು ಸಭೆ ಮಾಡಿ, ಬೃಹತ್ ಸಮಯ ಸಭೆ ಮಾಡಿ, ಅಬಕಾರಿ ಮಿನಿಸ್ಟರ್ನ ಒಂದು ಇನ್ವೈಟ್ ಮಾಡಿ ಅಲ್ಲಿ ಪವರ್ ಟಿ ವಿಯವ್ರ ಮುಖಾಂತರ ಕಾರ್ಯಕ್ರಮ ಮಾಡಿದ್ದು ಕೂಡ ಮೆನ್ಷನ್ ಮಾಡಿದ್ದೆ. ಆಮೇಲೆ ಕಾನೂನು ಜಾರಿಯಾಗಿದ್ದು ಕೂಡ ಮೆನ್ಷನ್ ಮಾಡಿದೆ. ಅದೆಲ್ಲ ಇದರಲ್ಲಿ ಉತ್ ಲೆಟ್ರದಲ್ಲಿ ತೊಗೊಂಡಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಹಾಕಿದ್ದು ಕೂಡ ಮೆನ್ಷನ್ ಮಾಡಿದ್ದೀನಿ. ಅದೆಲ್ಲನೂ ತ ಈ ಕಾ ಇದರಲ್ಲಿ ಲೆಟ್ರಲ್ಲಿ ಮೆನ್ಷನ್ ಮಾಡಿದ್ದಾರೆ ಅವರು. ಬ್ಯಾ ಮುಖ್ಯಮಂತ್ರಿಗಳಿಂದ ಬಂದದ್ದು ಮತ್ತು ಕಂದಾಯ ಮಂತ್ರಿಗಳಿಂದ ಬಂದಿದ್ದು, ಮುಖ್ಯ ಮುಖ್ಯಮಂತ್ರಿಗಳಿಂದ ಬಂದಿದ್ದು ಇನ್ನೊಂದು ಸಲ ಆ್ಯಡ್ ಮಾಡಿದ್ದಾರೆ. ಅಂದರೆ ಎರಡು ಸಲ ಅವ್ರಿಗೆ ಲೆಟ್ರ್ ಹೋಗಿದೆ ಮುಖ್ಯಮಂತ್ರಿಗಳಿಂದ.
ಅದರಲ್ಲಿ ಬರೆದಿದ್ದಾರೆ ನೋಡಿ, ನಾನು ನೀವು ಓದಿರ್ತೀರ, ನಾನು ಸ್ವಲ್ಪ ನಿಮ್ಗೆ ಓದಿ ಅದ್ರ ಬಗ್ಗೆನೇ ಒಂದು ಸ್ವಲ್ಪ ವಿಶ್ಲೇಷಣೆ ಮಾಡ್ತೀನಿ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಸನ್ಮಾನ್ಯ ಮುಖ್ಯಮಂತ್ರಿಯವರ ಮು ಕಾರ್ಯಾಲಯದಿಂದ ಮತ್ತು ಮಾನ್ಯ ಕಂದಾಯ ಸಚಿವರ ಕಾರ್ಯಾಲಯದಿಂದ ಸ್ವೀಕೃತವಾದ ಉಲ್ಲೇಖಿತ ಮೂರು ಟಿಪ್ಪಣಿಗಳನ್ನು ಅಳಕ ಅಡ ಅಡಕ ಅಡಕಗಳೊಡನೆ ಅಂದರೆ ಲಗತ್ತಿಸ್ ಅದ್ರ ಜೊತೆ ಲಗತ್ತಿಸಿ ಇದರೊಂದೇ ಲಗತ್ತಿಸಿ ಅಂತ ಹಾಕಿದ ಹಾಕಿದ್ದಾರೆ. ಮೇಲಿನ ಟಿಪ್ಪಣಿಗಳಲ್ಲಿ ಠಗಿಪಿಡಿ ಜಮಾಕರ್ತ ಪರಿವಾರ ಸಂಸ್ಥೆಯ ರಾಜ್ಯಾಧ್ಯಕ್ಷರು ಮತ್ತು ಹಾಗೂ ದಕ್ಷಿಣ ಭಾರತ ಉಸ್ತುವಾರಿ ಇವರ ಇವರು ಸರ್ಕಾರಕ್ಕೆ ಸಲ್ಲಿಸಿರುವ ಅರ್ಜಿಗಳಲ್ಲಿ ಕೋರಿರುವಂತೆ ಪರಿಶೀಲಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಹಾಗೂ ಕೈಗೊಂಡ ಕ್ರಮದ ಬಗ್ಗೆ ಅರ್ಜಿದಾರರಿಗೆ ಮಾಹಿತಿಯನ್ನು ನೀಡಲು ಕೋರಲಾಗಿದೆ. ಬಂಧುಗಳೇ, ನಾನೇನೋ ಅವರಿಗೆ ಅರ್ಜಿ ಸಲ್ಲಿಸಿದ್ದೀನಿ ಇಲ್ಲಿವರೆಗೂ ಸರ್ಕಾರಕ್ಕೆ, ಮನ್ ಮುಖ್ಯಮಂತ್ರಿಗಳಿಗೆ, ಚೀಫ್ ಸೆಕ್ರೆಟರಿಗೆ, ಕಂದಾಯ ಮಂತ್ರಿಗಳಿಗೆ, ಎಲ್ಲರಿಗೂ ಏನು ಅರ್ಜಿಗಳನ್ನು ಕೊಟ್ಟಿದ್ದೀನಿ, ಅದನ್ನು ಪರಿಶೀಲಿಸಿ ನನಗೆ ಉತ್ತರ ಕೊಡೋಕ್ಕೆ ಕಂದಾಯ ಮಂತ್ರಿ ಪ್ರಧಾನ ಕಾರ್ಯದರ್ಶಿಗಳು ವಿಶೇಷ ಅಧಿಕಾರಿಗೆ ಆದೇಶ ಮಾಡಿದ್ದಾರೆ. ಒಂದು ಇನ್ನೂ ವಿಷಯ ಇದೆ. ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ಸಂಸ್ಥೆಯ ಅರ್ಜಿಗಳನ್ನು ಪರಿಶೀಲ ಪರಿಶ್ ಅರ್ಜಿಗಳನ್ನು ಪರಿಶೀಲಿಸಲಾಗಿದ್ದು, ಬರ್ಡ್ಸ್ ಬರ್ಡ್ಸ್ ಕಾಯ್ದೆ ಎರಡು ಸಾವಿರದ ಹತ್ತೊಂಬತ್ತು ರಾಜ್ಯದಲ್ಲಿ ಜಾರಿಯಲ್ಲಿದ್ದರೂ ಸಹ ವಿವಿಧ ದೂಷಿತ ಕಂಪನಿಗಳಿಂದ ವಂಚನೆಗೊಳಗಾದ ಸಂತ್ರಸ್ತರಿಗೆ ಈವರೆಗೂ ನ್ಯಾಯ ದೊರಕಿಲ್ಲ ದೊರಕಿರುವುದಿಲ್ಲ ಎಂದು ಪ್ರಸ್ತಾಪಿಸಿ ಬೇಡಿಕೆಗಳನ್ನು ಪೂರೈಸಲು ಕೋರಿದ್ದು. ಅಂದ್ರೆ ನಾವು ಕೋರಿದ್ದೀವಿ, ಇಲ್ಲಿ ತನಕ ನಮ್ಮ ಬೇಡಿಕೆನ ಈಡೇರಿಸಿಲ್ಲ, ನಮ್ಮ ಅರ್ಜಿಗಳನ್ನು ಅವ್ರು ಪರಿಶೀಲಿಸಿಲ್ಲ, ಅದರಿಂದ ನಾವು ಬೇಡಿಕೆ ಇಟ್ಟಿದ್ದೀವಿ. ಸದರಿ ಮನವಿಗಳನ್ನು ಒಟ್ಟು ನಲವತ್ತೊಂದು ದೂಷಿತ ಕಂಪನಿಗಳ ಪಟ್ಟಿಯನ್ನು ಸಲ್ಲಿಸಲಾಗಿದೆ. ನಲವತ್ತೊಂದು ಕಂಪನಿದು ಒಂದು ಬರೆದು ಹಾಕಿದ್ದೀನಿ ನಾನು. ಎಷ್ಟು ಜನ ನನಗೆ ಮಾಹಿತಿ ಕೊಟ್ಟಿದ್ರು, ಆ ಕಂಪನಿ ಇದು ಈ ಕಂಪನಿ ಇದೆ ಅಂತೇಳಿ ಮಾಹಿತಿ ಕೊಟ್ಟಿದ್ರು, ಅಷ್ಟು ಕಂಪನಿ ನಾನು ಬರೆದು ಹಾಕಿದ್ದೀನಿ. ಇನ್ನೂ ಉಳಿದಿದ್ದರೆ ಮತ್ತೆ ಕೊಡೋಣ. ಬಂಧುಗಳೇ, ಪೂರ್ತಿ ಓದ್ತೀನಿ. ಮುಂದುವರೆದು ಸದರಿ ಸಂಸ್ಥೆಯ ಸಂಸ್ಥೆಯವರು ರಾಜ್ಯದಲ್ಲಿ ಸತತವಾಗಿ ಸುಮಾರು ಎರಡೂವರೆ ವರ್ಷಗಳಿಂದ ವಿವಿಧ ದೂಷಿತ ಕಂಪನಿಗಳ ವಿರುದ್ಧ ರಾಜ್ಯಾದ್ಯಂತ ಜಿಲ್ಲೆವಾರು ಚಳವಳಿಯನ್ನು ನಡೆಸಿರುತ್ತಾರೆ. ಅದು ಕೂಡ ಮೆನ್ಷನ್ ಮಾಡಿದ್ದೆ, ಅದು ಬರೆದಿದ್ದಾರೆ. ನಾವು ಜಿಲ್ಲೆಯಾದ್ಯಂತ ಎಂಬತ್ನಾಲ್ಕು ದಿವಸಗಳ ಕಾಲ ಸತ್ಯಾಗ್ರಹ ಮಾಡಿದ್ದೀವಿ, ಅದು ಕೂಡ ಮೆನ್ಷನ್ ಮಾಡಿದ್ದಾರೆ. ಟಿ ವಿ ಮಾಧ್ಯಮ ಪವರ್ ಟಿ ವಿಯ ಮುಖಾಂತರ ಸರ್ಕಾರದ ವಿರುದ್ಧ ಹಣ ಕೊಡಿಸಿ ಪ್ರಾಣ ಉಳಿಸಿ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದು ಕೂಡ ನಾವು ಮೆನ್ಷನ್ ಮಾಡಿದ್ದೀವಿ. ಹಮ್ಮಿಕೊಂಡಿದ್ದು ಸರ್ಕಾರದ ವಿರುದ್ಧ ಅದು ಅಷ್ಟೇ ಅಲ್ಲದೆ ಸರ್ಕಾರದ ವಿರುದ್ಧ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅಂದರೆ ಸುಪ್ರೀಂ ಕೋರ್ಟಲ್ಲಿ ಪ್ರಕರಣ ದಾಖಲು ಮಾಡಿದ್ದೀವಿ, ದಾಖಲು ಮಾಡಿದ್ದಾರೆ ಅಂತೇಳಿ ಪ್ರಕರಣ ಆ ಸಂಖ್ಯೆ ಹಾಕಿದ್ದಾರೆ, ಅದರದ್ದು ಪ್ರಕರಣ ಸಂಖ್ಯೆ ಹಾಕಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ಸಂಖ್ಯೆ W P C diary number ಮೂವತ್ತೆಂಟು ಒಂಬತ್ತು ನಲವತ್ತಾರು ಇದು ಸಂಖ್ಯೆ ಹಾಕಿದ್ದಾರೆ. ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಅನ್ವಯ ಆಗಿದೆ. ಅಂದರೆ ಹದಿನೆಂಟನೇ ಹದಿನೆಂಟನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಸುಪ್ರೀಂ ಕೋರ್ಟಲ್ಲಿ ದಾಖಲು ಮಾಡಿದ್ದೀವಿ, ಅದು ಕೂಡ ಮೆನ್ಷನ್ ಮಾಡಿದ್ದಾರೆ. ಇದನ್ನು ಉಲ್ಲೇಖಿತ ಮನವಿಗಳಲ್ಲಿ ಉಲ್ಲೇಖಿತ ಮನವಿಗಳಲ್ಲಿ ಉಲ್ಲೇಖವಿರುವ ಬಹುತೇಕ ಕಂಪನಿಗಳ ವಿರುದ್ಧ ರಾಜ್ಯ ಸರ್ಕಾರದಲ್ಲಿ ಈಗಾಗಲೇ ಕೆ ಪಿ I D ಕಾಯ್ದೆ ಎರಡು ಸಾವಿರ ಅನ್ವಯ ನಾಲ್ಕರ ಅನ್ವಯ ಕ್ರಮ ಜರುಗಿಸಲಾಗಿರುತ್ತದೆ. ಆದುದರಿಂದ ಸದರಿ ಮನವಿಗಳಲ್ಲಿ ತಿಳಿಸಿರುವ ಎಲ್ಲ ಅಂಶಗಳನ್ನು ಪರಿಶೀಲಿಸಿ ಕಾನೂನು ರೀತಿ ಕ್ರಮ ಕೈಗೊಂಡು ಕೈಗೊಂಡ ಕ್ರಮದ ಬಗ್ಗೆ ಅರ್ಜಿದಾರರಿಗೆ ಸೂಕ್ತ ಹಿಂಬರವನ್ನು ನೀಡಿ ಸರ್ಕಾರಕ್ಕೆ ಜರೂರ್ ವರದಿಯನ್ನು ಸಲ್ಲಿಸಲು ಸಲ್ಲಿಸುವಂತ ಸಲ್ಲಿಸುವಂತೆ ಕೋರಲು ನಿರ್ದೇಶಿಸಲ್ಪಟ್ಟಿದ್ದೇನೆ. ಅಂದರೆ ಕರ್ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು ವಿಶೇಷ ಅಧಿಕಾರಿಯವರಿಗೆ ನಿರ್ದೇಶನ ಮಾಡಿದ್ದಾರೆ. ನನಗೆ ಹಿಂಬರ ಕಳಿಸ್ಬೇಕಂದ್ರೆ ಸ ತೆಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ ಅಪ್ಪ ಸಾಹೇಬ್ ಬುಗುಡೆ ನಾನು ಏನು ಅರ್ಜಿ ಕೊಟ್ಟಿದ್ದೀನಿ, ನನಗೆ ಸರ್ ವಿಶೇಷ ಅಧಿಕಾರಿ ಒಂದು ಹಿಂಬರ ಕೊಡಬೇಕು. ಅಷ್ಟೇ ಅಲ್ಲದೆ ಸರ್ಕಾರಕ್ಕೆ ಇಲ್ಲಿ ತನಕ ಏನೇನು ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ವರದಿ ಸಲ್ಲಿಸಬೇಕು. ಬಂಧುಗಳೇ, ಇಷ್ಟೆಲ್ಲ ಲೆಟ್ರ್ ಕೊಟ್ಟರು ಸಹಿತ ಇನ್ನೂ ಕೆ ಪಿ I D ಆ್ಯಕ್ಟಲ್ಲಿ ಏನು ಮಾಡಿದ್ದಾರೆ ಅದನ್ನು ವರದಿ ಸಲ್ಲಿಸಬೇಕು ಅಂತ ಅವ್ರು ಬರೆದಿದ್ದಾರೆ. ಬರ್ಡ್ಸ್ ಆ್ಯಕ್ಟಲ್ಲಿ ಬೇಕು ಅಂತ ನಾವು ಬರೆದಿದ್ದೀವಿ. ಬಹುತೇಕ ಈ ಪತ್ರ ಬರೋಕೆ ಬಂದ ಮೇಲೂ ನಾನು ಮತ್ತೆ ಇದು ಕೊಟ್ಟಿದ್ದೀನಿ ಚೀಫ್ ಸೆಕ್ರೆಟರಿ ಅವರಿಗೆ. ಅದರಿಂದ ಏನಾಗುತ್ತೆ ನೋಡೋಣ. ಬಹುತೇಕ ಇನ್ನೊಂದು ವಾರದಲ್ಲಿ ಮತ್ತೊಂದು ಲೆಟ್ರ್ ಬರ್ತದೆ. ಬಂಧುಗಳೇ, ಒಂದಂತೂ ನಿಜ, ಸರ್ಕಾರದ ಅಧಿಕಾರಿಗಳು ಈಗಷ್ಟೇ ಎಚ್ಚೆತ್ತುಕೊಂಡಿದ್ದಾರೆ. ಇಷ್ಟೆಲ್ಲ ಆದಮೇಲೆ, ಎರಡೂವರೆ ವರ್ಷ ನಮ್ಮದು ಹೋರಾಟ ಆದಮೇಲೆ ಈಗಷ್ಟೇ ಎಚ್ಚೆತ್ತುಕೊಂಡಿದ್ದಾರೆ ಸರ್ಕಾರಿ ಅಧಿಕಾರಿಗಳು. ಕೆಲಸದಲ್ಲಿ ಕೆಲಸದಲ್ಲಿ ಈಗ ಒಂದು ಹೆಜ್ಜೆ ಇಡ್ತಾ ಇದ್ದಾರೆ. ಬಂಧುಗಳೇ, ನಾವು ನೀವು ಇನ್ನೂ ಒಕ್ಕಟ್ಟಾಗಿ ನಿಂತು ಒಂದು ಬಲದಿಂದ ನಾವು ಹೋರಾಟ ಮಾಡೋಕ್ಕೆ ನಿಂತರೆ ನಮ್ಮ ದುಡ್ಡು ಬರೋದರಲ್ಲಿ ದೂರ ಇಲ್ಲ, ಡೌಟ್ ಇಲ್ಲ. ಆದರೆ ನಾವೆಲ್ಲರೂ ಒಗ್ಗಟ್ಟಾಗಿ ನಿಲ್ಲಬೇಕಾಗಿದೆ. ನಾವೆಲ್ಲರೂ ಪ್ರತಿಯೊಂದು ಜಿಲ್ಲೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಹತ್ತು ಸಾವಿರನೋ ಇಪ್ಪತ್ತು ಸಾವಿರ ಜನ ಎಲ್ಲರೂ ಒಗ್ಗಟ್ಟಾಗಿ ಇರಬೇಕಾಗುತ್ತೆ. ಯಾಕಂದರೆ ಪೊಸಿಷನ್ ಹೆಂಗೆ ಬರುತ್ತೆ, ಸರ್ಕಾರಿ ಅಧಿಕಾರಿಗಳು ಹೆಂಗೆ ಹೊಳ್ತಾರೆ, ಮಂತ್ರಿಗಳು ಹೆಂಗೆ ಹೊಳ್ತಾರೆ ಹೇಳೋಕ್ಕೆ ಬರೋಂಗಿಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತರೆ ಮುಂದಿನ ಒಂದು ಸ್ಥಿತಿ ಯಾವ ರೀತಿ ಬರುತ್ತೆ ಅಂತ ಅದನ್ನು ನೋಡ್ಕೊಂಡು ನಾನು ನಿಮಗೆ ಸಿಚುವೇಶನ್ ನೋಡ್ಕೊಂಡು ಹೇಳ್ತಿರ್ತೀನಿ. ಬಂಧುಗಳೇ, ಈಗಿರುವಂಥ ಒಂದು ಮಾಹಿತಿ ಪ್ರಕಾರ ನನಗೆ ಬಂದಿರುವಂಥ ಲೆಟ್ರ್ ನೋಡಿದ ಒಂದು ಆ ಲೆಟ್ರದ್ದು ಒಂದು ಅಂದಾಜಿನ ಪ್ರಕಾರ ಈಗಾಗಲೇ ಸರ್ಕಾರಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ.
ಯಾವುದೇ ಕಾರಣಕ್ಕೂ ನಮಗೆ ಅವರು ಇನ್ಮೇಲೆ ಏನೋ ಕಾರಣ ಹೇಳಿ ತಪ್ಪಿಸ್ಕೊಂಡು ನಮಗೆ ಮುಂದಾಕುವಂಥ ಕೆಲಸ ಇಲ್ಲ, ಇನ್ನು ಮಾಡಲೇಬೇಕಾಗುತ್ತೆ. ಒಂದೇ ನಾವು ಮಾಡದೇ ಇದ್ದರೆ ಅವರು ಯಾವುದೇ ಕ ಕೆಲಸನ ಡಿಲೇಟ್ ಡಿಲೇ ಮಾಡಿಕೊಂಡು ಮುಂದೆ ಹಾಕ್ತಾ ತಳ್ತಾ ಹೋದ್ರತ್ತಂದರೆ ನಾವು ಘೋರವಾದ ಒಂದು ನಿರ್ಣಯ ತೊಗೊಂಡು ಸರ್ಕಾರ ಅಧಿಕಾರಿಗಳು ಅಷ್ಟೇ ಅಲ್ಲ, ರಾಜಕಾರಣಿಗಳು ಸಹಿತ ಹೊರಗೆ ತೆಗೆಯುವಂಥ ನಿಟ್ಟಿನಲ್ಲಿ ನಾವು ವಿಚಾರ ಮಾಡೋಣ. ಬಂಧುಗಳೇ, ನಾವೆಲ್ಲರೂ ಒಗ್ಗಟ್ಟಾಗಿರೋಣ ಅಂತ ಹೇಳ್ತಾ ಬಂದಿರುವಂಥ ಲೆಟ್ರನ್ನ ಓದಿ ಪ್ರತಿಯೊಬ್ಬರಿಗೆ ತಿಳಿಸ್ರಿ. ಎಲ್ಲರೂ ಅದನ್ನು ತಿಳ್ಕೊಂಡು ಧೈರ್ಯದಿಂದಿರ್ರಿ. ಯಾವುದೇ ಒಂದು ಏಜೆಂಟು ಮತ್ತು ಕಸ್ಟಮರು ಗಲಾಟೆ ಮಾಡ್ದಂಗೆ ಎಲ್ಲರನ್ನೂ ನೋಡ್ಕೊಳ್ರಿ. ಎಲ್ಲರೂ ಒಗ್ಗಟ್ಟಾಗಿರೋಣ. ಇಡೀ ರಾಜ್ಯಾದ್ಯಂತ ಅಂಥ ಒಂದು ಪ್ರಸಂಗ ಬಂದರೆ ನಾನು ಕರೆ ಕೊಡಬೇಕಾದ್ರೆ ಕರೆ ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ತಾವು ಪ್ರತಿಯೊಂದು ಜಿಲ್ಲೆಯಲ್ಲಿ ಮೀಟಿಂಗ್ ಮಾಡೋಕ್ಕೆ ಸಾವಿರ ಎರಡು ಸಾವಿರ ಜನ ಕೂಡಿಸಿ ಒಂದು ಕಡೆ ಮೀಟಿಂಗ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿರಿ. ಯಾಕಂತಂದರೆ ಬರೀ ಈಗ ಆಗುತ್ತೆ ಅಂತ ಸುಮ್ಕೋತಾರೆ ಕೆಲಸ ಆಗಲ್ಲ, ಕೆಲವೊಂದು ಸಲ ಉಲ್ಟಾ ಬರುವಂಥ ಚಾನ್ಸಸ್ ಇರ್ತದೆ ಬಂಧುಗಳೇ. ಅಷ್ಟೇ ಅಲ್ಲದೆ ನಾವು ಈಗಾಗಲೇ ಸುಪ್ರೀಂ ಕೋರ್ಟಲ್ಲಿ ಕೇಸ್ ದಾಖಲು ಮಾಡಿದ್ದೀವಿ, ರೀಫೈಲ್ ರೀಫೈಲ್ ಮಾಡಿದ್ದೀವಿ, ಕಮಿಟಿ ರಚನೆ ಆಗಲಿ ಅಂತೇಳಿ. ಅದಕ್ಕೂ ಕೂಡ ನಾವು ಬೆನ್ನು ಹತ್ತಿದ್ವಿ. ಹದಿನೈದನೇ ತಾರೀಕು ಬರೋ ನವಂಬರ್ ಹದಿನೈದನೇ ತಾರೀಕು ಮತ್ತೆ ಪಾರ್ಲಿಮೆಂಟ್ ಮೇಲೆ ಒಂದು ಅಂದರೆ ಮುತ್ತಿಗೆ ಹಾಕುವ ಸಲುವಾಗಿ ನಾವು ಈಗಾಗಲೇ ನಮ್ಮ ರಾಷ್ಟ್ರೀಯ ನಾಯಕರು ಪ್ಲ್ಯಾನ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಹದಿನೈದನೇ ತಾರೀಕು ಹೊರಟಿದ್ದೀವಿ. ಸಾಧ್ಯ ಆದರೆ ಯಾರು ಬರೋರಿದ್ರೆ ಬನ್ನಿರಿ, ಬೇ ನಿಮಗೆ ಒತ್ತಾಯ ಮಾಡಲ್ಲ. ಯಾಕಂತಂದರೆ ನಾವು ಇಲ್ಲಿಂದ ಎಷ್ಟು ಜನ ಎತ್ಕೊಂಡು ಹೋಗಿ ಅಲ್ಲಿ ಕೆಲಸ ಮಾಡೋಕ್ಕಾಗುತ್ತೆ, ನಾವು ಇಲ್ಲೇ ಏನಾದರೂ ಮಾಡೋಣ ಅಂತಕ್ಕೆ ನಾನು ಕಾಯ್ತಾ ಇದ್ದೀನಿ. ಬಂಧುಗಳೇ, ನಾವು ಕರ್ನಾಟಕದಲ್ಲಿ ಎಚ್ಚೆತ್ತುಕೊಂಡು ಏನಾದರೂ ಮಾಡೋಣ. ಸಾಧ್ಯ ಆದರೆ ಸಾವಿರಾರು ಸಾವಿರ ಎರಡು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಜನ ಕೂಡಿಸಿ ಒಂದು ಜಿಲ್ಲೆಯಲ್ಲಿ ಮೀಟಿಂಗ್ ಮಾಡುವಂಥ ವ್ಯವಸ್ಥೆ ಮಾಡಿರಿ. ದಯವಿಟ್ಟು ಅದೊಂದು ಸಹಕಾರ ಮಾಡಿದರೆ ನಾವು ಮುಂದಿನ ದಿನಮಾನದಲ್ಲಿ ನಾವು ಗೆಲ್ತೀವಿ ಅಂತೇಳಿ ಹೇಳ್ತೀನಿ. ಆದಷ್ಟು ಬೇಗ ಇದೇ ಥರ ಲೆಟರ್ಗಳು ಬಂದು ಕೆಲಸಗಳು ಸಾಗ್ತಾ ಇದ್ದರೆ ಆರು ತಿಂಗಳ ಒಳಗಾಗಿ ನಾವು ನ್ಯಾಯನ ಗೆದ್ದಿಬೋದು ಅಂತ ಅಂದ್ಕೊಂಡಿದ್ದೀನಿ. ಬಂಧುಗಳೇ, ತಮ್ಮೆಲ್ಲರ ಸಹಕಾರ ಇರ್ತದಂತ ಅಂದ್ಕೊಂಡಿದ್ದೀನಿ. ತಾವೆಲ್ಲರೂ ಸಹಕಾರ ಕೊಡ್ತಾ ಜಿಲ್ಲೆಗಳಲ್ಲಿ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಒಗ್ಗಟ್ಟಾಗಿ ಮೀಟಿಂಗ್ ಮಾಡಿರಿ. ನಾ ಆದಷ್ಟು ನಮ್ಮ ಜಿಲ್ಲಾಧ್ಯಕ್ಷರು ನನ್ನ ಕಾಂಟ್ಯಾಕ್ಟಲ್ಲಿ ಇರಬೇಕಂತ ಅನ್ ಕೇಳ್ಕೊತೀನಿ. ಯಾಕಂತಂದರೆ ಮುಂದಿನ ವಿಚಾರಗಳು ಯಾವ ರೀತಿ ಏನು ಮಾಡ್ಬೇಕಂತೇಳಿ ನಾವು ಒಂದು ಸ್ಟಡಿ ಮಾಡ್ಬೇಕಂದ್ರೆ ನಮ್ಮ ಜಿಲ್ಲಾಧ್ಯಕ್ಷರೆಲ್ಲರೂ ಟಚಲ್ಲಿದ್ದು ಏನು ಮಾಡಬೇಕು ಏನಿಲ್ಲ ಅಂತ ಒಂದು ನಿರ್ಧಾರ ತೊಗೋಬೇಕು. ಯಾವ ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರು ಆ್ಯಕ್ಟಿವ್ ಇಲ್ವೋ ಬೇರೆ ಜಿ ಬೇರೆ ಯಾರನ್ನೂ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಿರಿ. ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿ ಮೊದಲೇ ನಮ್ಮ ಬಶೀರವರು ಜಿಲ್ಲಾಧ್ಯಕ್ಷರಿದ್ದರು. ಅವರು ಇವತ್ತು ಬಿಟ್ಟುಕೊಟ್ಟು ನನಗೆ ಆಗಲ್ಲ ಅಂತ ತಿಳ್ಕೊಂಡು ಬೇರೆಯವ್ರನ್ನ ಅವರೇ ಮುಂದೆ ನಿಂತು ಯಾರು ಹೇಮಂತ ನಾಯ್ಕ ಅವ್ರನ್ನ ಜಿಲ್ಲಾಧ್ಯಕ್ಷರಂತ ಮಾಡಿದರು. ಹಾಗೆ ತಮಗಾಗಲಿಲ್ಲ ಅಂದ್ರೆ ಬೇರೆಯವ್ರನ್ನ ನಿಂದಿರಿಸಿ ಅಲ್ಲಿ ವರ್ಕಿಗೆ ನಿಂದಿರಿಸಿರಿ. ಯಾಕಂತಂದರೆ ಸಂಘಟನೆ ಮಜಬೂತಾಗಬೇಕು, ಇನ್ನೊಂದು ದುಡ್ಡು ಬರ್ಬೇಕಂದ್ರೆ ನಾವು ಎಲ್ಲ ರೀತಿಯೂ ತಯಾರಿರಬೇಕು. ಬಂಧುಗಳೇ, ಎಲ್ಲರೂ ಸಹಕಾರ ಕೊಡ್ತೀರ ಅಂತ ಹೇಳ್ತಾ ನಾನು ಮಾತುಗಳು ಮುಗಿಸ್ತೀನಿ. ಎಲ್ಲರೂ ಒಗ್ಗಟ್ಟಾಗಿರೋಣ. ನಮಸ್ಕಾರ.